ಹಾಯ್ ಹೆಲೋ ಫ್ರೆಂಡ್ಸ್, ಇವತ್ತು ನಾನು ಬೆಳಗಿನ ಹೊತ್ತು ಉಗುರು ಬೆಚ್ಚಗಿನ ನೀರನ್ನು ಕುಡಿಯುವುದರಿಂದ ಏನೆಲ್ಲ ಲಾಭಗಳನ್ನು ಪಡೆಯಬಹುದು ಎಂಬುದರ ಬಗ್ಗೆ ತಿಳಿಸುತ್ತಿದ್ದೇನೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮೊದಲನೆಯದು ಜೀರ್ಣಕ್ರಿಯೆ ಸುಧಾರಣೆ. ಬೆಚ್ಚಗಿನ ನೀರು ಹೊಟ್ಟೆಯಲ್ಲಿರುವ ಆಹಾರವನ್ನು ಸುಲಭವಾಗಿ ಕರಗಿಸಲು ಸಹಾಯ ಮಾಡುತ್ತದೆ. ಅಜೀರ್ಣ, ಗ್ಯಾಸ್ಟ್ರಿಕ್, ಬ್ಲೋಟಿಂಗ್ ಇವುಗಳನ್ನು ನಿಧಾನವಾಗಿ ಕಡಿಮೆ ಮಾಡುತ್ತದೆ. ತೂಕ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಬೆಚ್ಚಗಿನ ನೀರು ದೇಹದ ಮೆಟಬಾಲಿಸಂ ಹೆಚ್ಚಿಸುತ್ತದೆ. ಅಂದರೆ ದೇಹದ ಕ್ಯಾಲೋರಿಗಳನ್ನು ಬೇಗ ಕರಗಿಸುತ್ತದೆ. ಪ್ರತಿದಿನ ಬೆಳಿಗ್ಗೆ 1 ಅಥವಾ 2 ಗ್ಲಾಸ್ ಬೆಚ್ಚಗಿನ ನೀರು ಕುಡಿಯುವುದರಿಂದ ನಿಧಾನವಾಗಿ ತೂಕ ಕಡಿಮೆಯಾಗಲು ಸಹಾಯವಾಗುತ್ತದೆ. ಮೂರನೆಯದು ದೇಹ ಶುದ್ಧೀಕರಣವಾಗಲು ಸಹಾಯ ಮಾಡುತ್ತದೆ. ಬೆಚ್ಚಗಿನ ನೀರು ಕುಡಿಯುವುದರಿಂದ ದೇಹದಲ್ಲಿರುವ ವಿಷ ಪದಾರ್ಥಗಳು ಹೊರಹೋಗಲು ಸಹಾಯವಾಗುತ್ತದೆ. ಇದರಿಂದ ದೇಹ ಹಗುರವಾಗುತ್ತದೆ ಹಾಗೂ ದಿನವಿಡೀ ಉತ್ಸಾಹದಿಂದ ತುಂಬಿರುತ್ತದೆ. ಇನ್ನು ನಾಲ್ಕನೆಯದು ಚರ್ಮಕ್ಕೆ ಹೊಳಪು ನೀಡುತ್ತದೆ. ಟಾಕ್ಸಿನ್ಸ್ಗಳು ಹೊರಹೋದರೆ ಚರ್ಮ ಸ್ವಚ್ಛವಾಗಿ ತೆಳುವಾಗಿ ಕಾಣುತ್ತದೆ. ಪಿಂಪಲ್ಸ್, ಮೊಡವೆ ಮತ್ತಿತರ ಚರ್ಮದ ಸಮಸ್ಯೆಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಇನ್ನು ಐದನೆಯದು ರಕ್ತ ಸಂಚಾಲನೆ ಸುಧಾರಣೆಗೊಳ್ಳುತ್ತದೆ. ಬೆಚ್ಚಗಿನ ನೀರು ರಕ್ತದ ಹರಿವನ್ನು ಸುಧಾರಿಸುತ್ತದೆ. ಇದು ನಮ್ಮ ಹೃದಯ ಆರೋಗ್ಯಕ್ಕೂ ಒಟ್ಟು ಫಿಟ್ನೆಸ್ಗೂ ಉತ್ತಮವಾಗಿದೆ. ಹೆಚ್ಚಿನ ಫಲಿತಾಂಶಕ್ಕಾಗಿ ಈ ಟಿಪ್ಪನ್ನು ಫಾಲೋ ಮಾಡಿ. ನೀರನ್ನು ಜೋರಾಗಿ ಬಿಸಿ ಮಾಡಬೇಡಿ. ಸಾಧಾರಣವಾಗಿ ಕುಡಿಯೋಕೆ ಉಪಯೋಗಿಸುವ ಮಟ್ಟಕ್ಕೆ ಮಾತ್ರ ಬಿಸಿ ಮಾಡಿ. ಕೊನೆಯ ಟಿಪ್, ಪ್ರತಿ ಬೆಳಗಿನ ಈ ಚಿಕ್ಕ ಹವ್ಯಾಸ ನಿಮ್ಮ ಆರೋಗ್ಯದಲ್ಲಿ ದೊಡ್ಡ ಬದಲಾವಣೆಯನ್ನು ತರಬಹುದು. 7 ದಿನ ಪ್ರಯತ್ನಿಸಿ ನೋಡಿ, ನಿಜವಾದ ವ್ಯತ್ಯಾಸ ನಿಮಗೆ ಕಾಣಿಸುತ್ತದೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇದೇ ತರಹದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಇಂದೇ ಸಬ್ಸ್ಕ್ರೈಬ್ ಆಗಿ. Thank you for watching.